ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿದಿನ ಅತಿ ಹೆಚ್ಚು ಧ್ಯಾನ ಮಾಡೋದ್ರಿಂದ ಏನೇನಾಗುತ್ತೆ, ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿದಿನ ಧ್ಯಾನ ಮಾಡ್ತಕ್ಕಂಥದ್ದು ಕ್ರಮಬದ್ಧವಾದಂಥ ಜೀವನ. ಅದರಲ್ಲಿ ವಿಶೇಷವಾಗಿ ಪತಂಜಲಿ ಅವರ ಅಷ್ಟಾಂಗ ಯೋಗದ ಯಮ ನಿಯಮಗಳಲ್ಲಿ ಅವಶ್ಯವಾಗಿ ಜೀವನ ಪಾಲನೆ ಎಂಬತಕ್ಕಂಥ ನಿರ್ವಹಣೆಯ ಜೊತೆಗೆ ಧ್ಯಾನವೂ ಕೂಡ ಒಂದು ಮಹತ್ತರ ಪಾತ್ರ. ಮಹತ್ತರ ಪಾತ್ರ ಅಲ್ಲ, ಅದೇ ಮುಖ್ಯ ಪಾತ್ರ. ಧ್ಯಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸರಿಯಾದಂತಹ ವಿಧಾನ, ಸರಿಯಾದಂತಹ ಮಾರ್ಗ, ಸಮಯಯುಕ್ತವಾದ ಸಮಯ ಮ್ಯಾಕ್ಸಿಮಮ್ ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ. ಮತ್ತು ಧ್ಯಾನದ ವಿಧಾನದಲ್ಲಿ ಕಾರ್ಯವೈಖರಿ ಇನ್ನಿತ್ಯಾದಿ ಅಂಶಗಳನ್ನ ಗಮನಿಸ್ತಕ್ಕಂಥದ್ದು ಅಗತ್ಯ ಇದೆ. ಹಾಗಿದ್ದಾಗ ಧ್ಯಾನವನ್ನ ಮಾಡ್ತಕ್ಕಂಥ ಸರಿಯಾದ ವಿಧಾನ ಯಾವುದು, ಧ್ಯಾನವನ್ನು ಮಾಡ್ತಕ್ಕಂತಹ ಸರಿಯಾದ ವಿಧಾನವಾದ್ರೂ ಯಾವುದು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈಗ ನಿಮ್ಗೆ ಗೊತ್ತಿರುವಂತೆ ಬೆಳಗ್ಗೆ ಸಾಯಂಕಾಲ ಕೂಡ ಧ್ಯಾನ ಮಾಡ್ತಾರೆ. ಸಮಯ ಇಲ್ಲದಿದ್ರೆ ಅವ್ರ ಮನಸ್ಸಿಗೆ ಯಾವಾಗ ಬೇಕು ಆ ಸಂದರ್ಭದಲ್ಲಿ ಕೂತ್ಕೊಂಡು ಧ್ಯಾನವನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಇದರಲ್ಲಿ ಅತಿ ಹೆಚ್ಚು ಧ್ಯಾನವನ್ನು ಮಾಡೋದ್ರಿಂದ ಏನಾಗತ್ತೆ ಅಂತ, ಈಗ ಮನುಷ್ಯ ದೇಹ ಎಂಬತಕ್ಕಂಥದ್ದನ್ನ ನೀವು ನೋಡೋದಾದ್ರೆ ಒಂದು ಜನ ಇದ್ದಂತೆ ಮತ್ತೊಂದು ಜನದ ದೇಹ ಇಲ್ಲ, ಒಂದು ಜನ ಇದ್ದಂತೆ ಮತ್ತೊಂದು ಜನದ ಬುದ್ಧಿಮಟ್ಟ ಇಲ್ಲ, ಮನಸ್ಥಿತಿ ಇಲ್ಲ, ಜೀವನ ಸ್ಥಿತಿ ಇಲ್ಲ, ಆರೋಗ್ಯ ಇಲ್ಲ, ಅನುಕೂಲಗಳಿಲ್ಲ, ಧ್ಯಾನಕ್ಕೆ ಬೇಕಾದಂತ ಯುಕ್ತ ಪರಿಸರಗಳಿಲ್ಲ, ವಿಪರೀತವಾದಂತಹ ಪರಿಸರಗಳಿರ್ತಕ್ಕಂಥದ್ದು ಇತ್ಯಾದಿ ಎಲ್ಲವನ್ನೂ ಕೂಡ ನಾವು ಕಾಣ್ತೇವೆ. ಹಾಗಿದ್ದಾಗ ಅತಿಯಾದಂಥ ಧ್ಯಾನ ಯಾವ ರೀತಿಯಾಗಿ ಸರಿಯಾಗತ್ತೆ, ಸರಿಯಾಗಲ್ಲ? ಈಗ ದಪ್ಪ ಇರ್ತಕ್ಕಂಥವ್ರು ಯಾರಿರ್ತಾರೆ, ಅವರು ಧ್ಯಾನವನ್ನು ಮಾಡಿದಂತಹ ಪಕ್ಷದಲ್ಲಿ ಆ ದಪ್ಪದಾದಂತಹ ದೇಹ ಅದರಲ್ಲಿ ನೀರು ತುಂಬಿಕೊಂಡಿರಬಾರ್ದು, ಕೆಟ್ಟ ವಾಯುತತ್ವ ತುಂಬಿಕೊಂಡಿರಬಾರ್ದು, ದಷ್ಟಪುಷ್ಟವಾಗಿ ಗಟ್ಟಿಯಾಗಿ ಇರ್ತಕ್ಕಂತಹ ಸಕಾರಾತ್ಮಕ ಸೆಲ್ಗಳನ್ನ ಹೊಂದಿದ್ದು ಸಕಾರಾತ್ಮಕ ಇಮ್ಯುನಿಟಿ ಪವರ್ ಅನ್ನ ಹೊಂದಿದ್ರೆ, ನಕಾರಾತ್ಮಕ ಇಮ್ಯುನಿಟಿ ಪವರ್ ಕೂಡ ಇದೆ, ಅದನ್ನು ಮರೆಯದಿರಿ. ಅಂತಹ ಜನ ಅವಶ್ಯವಾಗಿ ದಿನದ ಯೋಗದಲ್ಲಿ ಮ್ಯಾಕ್ಸಿಮಮ್ ಸಮಯಗಳನ್ನ ಧ್ಯಾನಾಭ್ಯಾಸದಲ್ಲಿ ಕಳೆಯೋದ್ರಿಂದ ಅವರಲ್ಲಿ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಗಮನಿಸಿ, ದೇಹದ ಆರೋಗ್ಯಪೂರ್ಣ ಸ್ಥಿತಿ, ಹಾಗೆಯೇ ಆ ಮನುಷ್ಯನ ದೇಹದಲ್ಲಿ ಇಮ್ಯುನಿಟಿ ಪವರ್ ಸಕಾರಾತ್ಮಕವಾಗಿದ್ದಾಗ ಆ ಮನುಷ್ಯ ದಿನದಲ್ಲಿ ಮ್ಯಾಕ್ಸಿಮಮ್ ಸಮಯವನ್ನ ಧ್ಯಾನಾಭ್ಯಾಸಕ್ಕೆ ತೊಡಗಿಸಿದಾಗ ಹಾನಿಯಾಗೋದಿಲ್ಲ, ಪ್ರಗತಿಯಾಗತ್ತೆ. ಅದರ ಬದಲಿಗೆ ಯಾರು ದೇಹದಲ್ಲಿ ತೂಕ ಇರುತ್ತೆ, ದಪ್ಪ ಇರ್ತಾರೆ, ಒಂದು ರೀತಿಯಾಗಿ ನೀರು ತುಂಬಿಕೊಂಡಿರ್ತಕ್ಕಂಥದ್ದು, ಅಂದ್ರೆ ಜಲದ ಸ್ಥಿತಿ ಹೆಚ್ಚು, ಹಾಗೆಯೇ ವಾಯುತತ್ವದ ಸ್ಥಿತಿ ಹೆಚ್ಚು, ಆ ದೇಹದಲ್ಲಿ ಶಕ್ತಿ ಇರೋದಿಲ್ಲ, ಸಾಮರ್ಥ್ಯ ಇರೋದಿಲ್ಲ, ಆರೋಗ್ಯಪೂರ್ಣ ಸ್ಥಿತಿ ಇರೋದಿಲ್ಲ. ಹೀಗಿದ್ದಾಗ ಯಾವೊಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮುದ್ರೆ ಧಾರಣೆಯನ್ನ ಮಾಡಿದ್ರೆ, ಧ್ಯಾನದ ಮುದ್ರೆಯನ್ನ ಇಟ್ಕೊಂಡಿರ್ತಾರೆ ಯಾರಾದ್ರೂ ಧ್ಯಾನ ಮಾಡ್ಬೇಕಾದ್ರೆ, ಆ ಮುದ್ರೆಯನ್ನು ಇಟ್ಕೊಂಡಂತಹ ಪಕ್ಷದಲ್ಲಿ ಒಂದೇ ಸಾರಿಗೆ ಅವಶ್ಯಕತೆಗೆ ಮೀರಿ 1 ಗಂಟೆ, 2 ಗಂಟೆ, 3 ಗಂಟೆ ಧ್ಯಾನಾಭ್ಯಾಸವನ್ನು ಮಾಡುವ ಕಾರಣದಿಂದ ಅರ್ಧ 45 ಅಥವಾ 1 ಗಂಟೆಯ ಧ್ಯಾನಾಭ್ಯಾಸ ಆ ಮನುಷ್ಯನನ್ನ ಆರೋಗ್ಯಪೂರ್ಣವನ್ನಾಗಿ ಮಾಡುತ್ತೆ. ಅದಕ್ಕೆ ಮೀರಿದಂತ ಅವಧಿ ಆದಂತಹ ಪಕ್ಷದಲ್ಲಿ ಆ ಧ್ಯಾನ ಸಕಾರಾತ್ಮಕ ಫಲಿತಾಂಶವನ್ನ ನೀಡುವುದಾದ್ರೂ ಆ ನೀರಿನ ಅಂಶ ಕರಗಿ ಹೋಗುತ್ತೆ, ಕೆಟ್ಟ ಕೆಟ್ಟ ವಾಯುತತ್ವ ನಷ್ಟವಾಗುತ್ತೆ, ಆರೋಗ್ಯ ಒಂದು ಸುಸ್ಥಿತಿಗೆ ಬರ್ತಾ ಇದೆ. ಆದ್ರೆ ಆ ದೇಹದಲ್ಲಿ ಇರ್ತಕ್ಕಂಥ ಈಗ ವರ್ಷಾನು ಸಮಯದಿಂದ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅಂದ್ರೆ ಅದೇ ದೇಹದ ಸ್ಥಿತಿಗತಿಯಲ್ಲಿ ಆರೋಗ್ಯ ಸಮಸ್ಯೆಗಳಲ್ಲೇ ಪ್ರತಿದಿನದ ಜೀವನ ವೈಖರಿಯನ್ನ ನಡೆಸ್ತಾ ಇರ್ತಾರೆ. ಈ ಜೀವನ ವೈಖರಿಯನ್ನ ನಡೆಸ್ತಕ್ಕಂಥ ಸಂದರ್ಭ ಅಭ್ಯಾಸ ಬಲವಾಗಿರುತ್ತೆ, ಅಭ್ಯಾಸವಾಗ್ಬಿಟ್ಟಿರುತ್ತೆ. ಯಾವಾಗ ಮನುಷ್ಯ ಈ ಧ್ಯಾನದ ಸ್ಥಿತಿಗೆ ಹೋಗ್ತಾನೆ, ಆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ರೀತಿಯಾದಂಥ ದಿಢೀರ್ ಪರಿವರ್ತನೆ ಆದ್ರೆ ಆ ಮನುಷ್ಯನಿಗೆ ಹಗೂರ ಆಗತ್ತೆ. ಆ ಕಾರಣದಿಂದ ಮಾನಸಿಕ ಸಮತೋಲನ ಹಾಳಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನುಷ್ಯನ ದೇಹದಲ್ಲಿ ಕೆಟ್ಟ ವಾಯುತತ್ವ ಮತ್ತು ನೀರಿನ ಅಂಶ ಕಡಿಮೆ ಆಗೋದ್ರಿಂದ ದೇಹದಲ್ಲಿನ ಭಾರ, ತೂಕ ಅಥವಾ ದೇಹದ ಸ್ಥಿತಿಗತಿ ವ್ಯತ್ಯಾಸ ಆಗುವ ಕಾರಣ ಮನುಷ್ಯ ಕಳವಳ ಮತ್ತು ಅಸಮಂಜಸ ಸ್ಥಿತಿಗೆ ಒಳಗಾಗ್ತಾನೆ. ಮತ್ತು ರಕ್ತದಲ್ಲಿ ಪರಿವರ್ತನೆ, ಯಾಕೆಂದ್ರೆ ಸೆಲ್ಗಳು ಯಾವ ಇದ್ದಾವೆ ಆ ಸೆಲ್ಗಳಿಗೆ ಬೇಕಾದಂತಹ ಸಮಂಜಸ ಜ್ಞಾನ ಕೂಡ ಬೇಕು ಈ ದೇಹವನ್ನ ಆಳ್ವಿಕೆಯನ್ನ ಮಾಡಲು. ಅಂದ್ರೆ ದೇಹವನ್ನ ನಿಯಂತ್ರಿಸಿ ನಡೆಯಲು, ದೇಹವನ್ನು ಸರಿಯಾದ ಮಾರ್ಗದಲ್ಲಿ ಸಾಗಿಸಲು ಸೆಲ್ಗಳಿಗೆ ಆ ಸಮಯಕ್ಕೆ ಬೇಕಾದಂಥ ಜ್ಞಾನ ಕೂಡ ಬೇಕು. ಯಾವಾಗ ಜ್ಞಾನರಹಿತ ಧ್ಯಾನದಲ್ಲಿ ಪ್ರಗತಿಯಾಗತ್ತೆ, ಆಗ ಸೆಲ್ಗಳಲ್ಲಿ ಜ್ಞಾನ ಇರೋದಿಲ್ಲ, ಅವುಗಳ ಶಕ್ತಿ ಕಡಿಮೆ ಆಗ್ತಕ್ಕಂಥದ್ದು ಮತ್ತು ಅವುಗಳ ಸುತ್ತಮುತ್ತ ಇರ್ತಕ್ಕಂಥ ಹಾನಿಕಾರಕ ಸ್ಥಿತಿ ಬದಲಾದಂತಹ ಪಕ್ಷದಲ್ಲಿ ಆ ಜ್ಞಾನದ ಸೇವನೆಗೆ ನೀವು ಸಕಾರಾತ್ಮಕ ಜ್ಞಾನವನ್ನು ಪಡೆತಕ್ಕಂಥ ವಿಧಾನದಲ್ಲಿದ್ದರೆ ಆಗ ಅವುಗಳಿಗೆ ಕ್ವಿಕ್ ಆಗಿ ಲಭ್ಯ ಆಗುತ್ತೆ. ಈಗ ನೀವು ಆ ಧ್ಯಾನಾಭ್ಯಾಸ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ ಸಂದರ್ಭದಲ್ಲಿ ಅವು ತನ್ನನ್ನ ತಾನು ಜಡ್ಜ್ ಮಾಡ್ಕೋತಾ, ಹೇಗೆ ನಾನೀಗ ಯಾವ ಕಂಡೀಷನ್ ಅಲ್ಲಿ ಇದ್ದೇನೆ, ನಾನು ಯಾವ ರೀತಿಯಾದಂಥ ಕಾರ್ಯ ಮಾಡಬೇಕು, ನನ್ನ ಸಾಮರ್ಥ್ಯ ಏನು, ನನ್ನ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ನಾನು ಏನ್ ಮಾಡಬೇಕು, ಈ ರೀತಿಯಾಗಿ ಪ್ರತಿಯೊಂದು ದೇಹದಲ್ಲೂ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಪ್ರತಿ ಸೆಲ್ಗಳು ಕೂಡ ತನ್ನನ್ನ ತಾನು ಜಡ್ಜ್ ಮಾಡ್ಕೋತಾ, ತನ್ನನ್ನ ತಾನು ಪ್ರಿಪೇರ್ ಮಾಡ್ಕೋತಾ, ತನ್ನನ್ನ ತಾನು ಕರೆಕ್ಟಾಗಿ ಇಟ್ಕೋತಾ. ಹಾಗಿದ್ದಾಗ ಮನುಷ್ಯ ಸ್ವಯಂ ಜ್ಞಾನವನ್ನ ಕೊಡ್ಲಿಲ್ಲ ಅಂದ್ರೆ ಸಂಕಲ್ಪವನ್ನ ಮಾಡ್ಕೊಳ್ಳಿಲ್ಲ, ನಾನು ಹೀಗಿದ್ದೀನಿ, ನಾನು ಸ್ವಸ್ಥವಾಗಿದ್ದೇನೆ, ಆರೋಗ್ಯಪೂರ್ಣವಾಗಿದ್ದೇನೆ, ಶಕ್ತಿಯುತವಾಗಿದ್ದೇನೆ, ನನ್ನಲ್ಲಿ ಚೈತನ್ಯ ಇದೆ, ಸಕಾರಾತ್ಮಕತೆ ಇದೆ, ನಾನು ಒಂದು ಉತ್ತಮ ಜೀವ, ಜಾಗೃತವಾಗಿದ್ದೇನೆ, ಈ ರೀತಿಯಾದಂತಹ ನೀವು ಆ ಸಮಯಕ್ಕೆ ಸಂಬಂಧಪಟ್ಟಂತೆ ಯಾವ ಸಂಕಲ್ಪಗಳನ್ನ ಮಾಡದಿದ್ದಂತಹ ಪಕ್ಷದಲ್ಲಿ ಆಗೇನಾಗುತ್ತೆ, ಆ ಸೆಲ್ಗಳು ಜ್ಞಾನ ಸಂಪಾದನೆಗೆ ಯಾವ ದಿಕ್ಕಲ್ಲಿ ಸಾಗ್ಬೇಕಂತ ಗೊತ್ತಾಗ್ಬೇಕಲ್ಲ. ಆ ಜ್ಞಾನವನ್ನು ಪಡೀಲಿಕ್ಕೆ ಸಮಯಾವಧಿ ಎಂಬತಕ್ಕಂಥದ್ದು ಬೇಕಾಗುತ್ತೆ. ಆ ಸಮಯದ ಅವಧಿಯಲ್ಲಿ ನಿಮಗೆ ನಿಮ್ಮ ಶರೀರವನ್ನ ಸರಿಯಾದ ರೀತಿಯಲ್ಲಿ ಮೊದಲಿದ್ದಂತೆ ನಡೆಸ್ತಕ್ಕಂಥದ್ದಕ್ಕೆ, ನುಡಿಸ್ತಕ್ಕಂಥದ್ದಕ್ಕೆ ಸಹಕಾರ ನೀಡೋದಿಲ್ಲ. ಆಗ ಮನುಷ್ಯನಿಗೆ ಆಯಾಸ ಆಗೋದು, ವೇದನೆ ಆಗೋದು, ಹಸಿವಾಗ್ಬೋದು ಅಥವಾ ಹಸಿವು ಆಗದೇನೆ ಇರ್ಬೋದು, ನಿದ್ದೆ ಬರ್ಬೋದು, ನಿದ್ದೆನೆ ಬರದೇ ಇರ್ಬೋದು, ಆಲಸ್ಯ ಆಗ್ಬೋದು, ಹಾಗೆ ಇದ್ಕಿದ್ದಾಗೆ ಏನೋ ಒಂಥರ ಮನಸ್ಸಿಗೆ ಬೇಜಾರು ಅನ್ನಿಸ್ಬೋದು. ಈ ರೀತಿಯಾದಂಥ ಪರಿವರ್ತನೆ ಆಗುತ್ತೆ. ಯಾಕೆ ಯಾರು ದಪ್ಪ ಇರ್ತಾರೆ, ನೀರು ತುಂಬಿಕೊಂಡಿರ್ತಾರೆ, ಆರೋಗ್ಯಪೂರ್ಣ ಸ್ಥಿತಿ ಇರೋದಿಲ್ಲ, ಅವರಿಗೆ ಈ ರೀತಿಯಾಗಿ ಆಗುತ್ತೆ. ಮತ್ತು ಪ್ರತಿದಿನ ಅದೇ ರೀತಿ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ, ಹೆಚ್ಚು ಕಾಲಾವಧಿಗೆ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಯಾರು ಸಣ್ಣ ಇರ್ತಾರೆ ಅವರು ತೀರ ಒಣಗಿ ಹೋಗ್ತಾರೆ. ದೇಹದಲ್ಲಿ ನೀರಿನ ಅಂಶನೇ ಇರೋದಿಲ್ಲ, ರಕ್ತದ ಅಂಶನೇ ಇರೋದಿಲ್ಲ, ಮಾಂಸ ಮಜ್ಜೆಗಳು ತುಂಬಿಕೊಂಡೇ ಇರೋದಿಲ್ಲ, ಬದಲಿಗೆ ಒಣಗಿದ ಕಡ್ಡಿಯಂಕೆ ಒಣಗದಂತೆ ಆಗಿರ್ತಾರೆ. ಈ ರೀತಿಯಾದಾಗ ಏನಾಗುತ್ತೆ, ಶಾರೀರಿಕ ಚೈತನ್ಯ ಇರೋದಿಲ್ಲ, ಭೌತಿಕ ಜೀವನ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ರೋಗ ರುಜಿನಗಳಿಗೆ ತುತ್ತಾಗ್ತಕ್ಕಂಥದ್ದಾಗತ್ತೆ. ಯಾವುದೇ ರೀತಿಯಾದಂಥ ಕಾರ್ಯವಿಧಾನವನ್ನ ಅದಕ್ಕೆ ಸರಿಯಾದ ನ್ಯಾಯವನ್ನ ಒದಗಿಸ್ಲಿಕ್ಕಾಗೋದಿಲ್ಲ. ನೀವೊಂದು ಕೆಲಸವನ್ನ ಮಾಡಿದ್ರೆ ಅದು ಪೂರ್ಣವಾಗಿರ್ಬೇಕು, ಅದು ಪರಿಪಕ್ವವಾಗಿರ್ಬೇಕು, ಆ ಕೆಲಸದಲ್ಲಿ ಯಥಾಪ್ರಕಾರವಾದಂಥ ಯಶಸ್ಸು ಕೂಡ ಬೇಕು. ಆ ಒಂದು ಯಶಸ್ಸನ್ನ ಪಡೀಲಿಕ್ಕೆ ಆಗೋದಿಲ್ಲ. ಶರೀರ ಕೃಶವಾಗ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಧ್ಯಾನಾಭ್ಯಾಸವನ್ನು ಮಾಡಲು ಕೂಡ ಕಷ್ಟ ಸಾಧ್ಯ ಆಗ್ತಕ್ಕಂಥದ್ದು ಆಗತ್ತೆ. ಹೀಗೆ ಯಾರು ಅತಿಯಾದಂಥ ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಇನ್ನೊಂದು ಅಂಶಗಳು, ಇನ್ನು ಕೆಲ ಅಂಶಗಳು ಕೂಡ ಇದೆ. ಏನಂದ್ರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ದೇಹದ ಪರಿವರ್ತನೆ, ಜೀವನದ ಪರಿವರ್ತನೆ ಕೂಡ ಆ ಬದಲಾವಣೆ ಕ್ಷಿಪ್ರವಾಗಿ ಆಗ್ತಾರೆ. ಅದನ್ನು ಸಹಜವಾಗಿ ಸ್ವೀಕರಿಸೋದಿಕ್ಕೆ ನೀವು ಮುಂಚಿತವಾಗಿ ಪ್ರಿಪೇರ್ ಆಗಿರೋದಿಲ್ಲ, ಆ ಜ್ಞಾನ ಕೂಡ ನಿಮ್ಗೆ ಲಭ್ಯ ಆಗಿರೋದಿಲ್ಲ. ಹೀಗಿದ್ದಾಗ ಏನಾಗುತ್ತೆ, ಆ ಒಂದು ಜ್ಞಾನ ಲಭ್ಯ ಇಲ್ಲದ ಕಾರಣ, ಪ್ರಿಪೇರ್ ಲಭ್ಯ ಇಲ್ಲದ ಕಾರಣ ಜೀವನದಲ್ಲಿ ಪರಿವರ್ತನೆ ಆಗತ್ತೆ, ಬದಲಾವಣೆ ಆಗತ್ತೆ, ಅದು ಹಾನಿಯನ್ನು ಕೂಡ ಉಂಟು ಮಾಡುತ್ತೆ. ಯಾಕೆಂದ್ರೆ ನಿಮಗೆ ಗೊತ್ತೇ ಇರಬೇಕು ಬದಲಾವಣೆ ಎಲ್ಲ ಅಂತೇನಿಲ್ಲ, ಅಗೋಚರವಾಗಿಯೂ ಕೂಡ ಸಾಕಷ್ಟು ಬದಲಾವಣೆಗಳು ನಿರ್ಮಾಣ ಆಗ್ತಾ, ಈ ರೀತಿಯಾಗಿ ಅಗೋಚರವಾಗಿ ನಿರ್ಮಾಣ ಆಗ್ತಕ್ಕಂಥ ಬದಲಾವಣೆಯನ್ನ ಸಹಜವಾಗಿ ಸ್ವೀಕರಿಸಿ ನಡೀಲಿಕ್ಕೆ ಗೊತ್ತಾಗ್ದಿದ್ದಾಗ ಆಗ ದೇಹದ ಸ್ಥಿತಿ, ಮನೆಯ ಸ್ಥಿತಿ, ಸಂಸಾರದ ಸ್ಥಿತಿ, ಜೀವನದ ಸ್ಥಿತಿ, ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ವಿದ್ಯಾಭ್ಯಾಸದ ಸ್ಥಿತಿ, ವೃತ್ತಿ ಮಾಡ್ತಾ ಇದ್ರೆ ವೃತ್ತಿ, ವ್ಯಾಪಾರ ಮಾಡ್ತಾ ಇದ್ರೆ ವ್ಯಾಪಾರ, ಇನ್ನಿತ್ಯಾದಿ ಆಡಳಿತ ಮಾಡ್ತಾ ಇದ್ರೆ ಆಡಳಿತ, ಎಲ್ಲವೂ ಕೂಡ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವಶ್ಯಕತೆಗಿಂತ ಮಿಗಿಲಾಗಿ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಲಭ್ಯವಾಗ್ತಕ್ಕಂಥ ಜ್ಞಾನವನ್ನು ಸ್ವೀಕರಿಸ್ಲಿಕ್ಕಾಗೋದಿಲ್ಲ, ಲಭ್ಯವಾಗ್ತಕ್ಕಂಥ ಜ್ಞಾನದ ಆಧಾರವಾಗಿ ಜೀವನವನ್ನು ನಡೆಸ್ತಕ್ಕಂಥ ಕ್ರಮಬದ್ಧತೆ ಕೂಡ ಇರೋದಿಲ್ಲ. ಆ ಅತಿಯಾಗಿ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಹೊಸ ಹೊಸ ಸಮಸ್ಯೆಗಳು ಕೂಡ ಕ್ರಿಯೇಟ್ ಆಗ್ತವೆ. ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ವಿಧಾನ ಗೊತ್ತಿಲ್ಲ, ಅದಕ್ಕೆ ಮಾರ್ಗ ಗೊತ್ತಿಲ್ಲ, ಗುರುಗಳ ಆಶೀರ್ವಾದ ಪಡೆದಿಲ್ಲ, ಬಲ ಪಡೆದಿಲ್ಲ, ದೈವಿಕ ಬಲ ಇಲ್ಲದೆ, ಗುರುವಿನ ಆಶೀರ್ವಾದ ಇಲ್ಲದೆ ಕುಂಡಲಿನಿ ಶಕ್ತಿ ಜಾಗೃತಿ ಆದಾಗ ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ವಿಧಾನ ಗೊತ್ತಿಲ್ಲದೆ ಧ್ಯಾನದಲ್ಲಿ ಹೆಚ್ಚು ಪ್ರಗತಿ ಆದಾಗ ಯಾವ್ಯಾವ ವಿಷಯಗಳು ಬರ್ತವೆ, ಅದನ್ನ ಹೇಗೆ ಸಂಭಾಳಿಸ್ಬೇಕು, ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ಲದಿದ್ದಂತಹ ಪಕ್ಷದಲ್ಲಿ ಮನುಷ್ಯನ ಜೀವಕ್ಕೆ ಹಾನಿ ಆಗ್ತಕ್ಕಂಥದ್ದು, ಬುದ್ಧಿಗೆ ಹಾನಿ ಆಗ್ತಕ್ಕಂಥ ಸಂದರ್ಭ, ಹಾಗೆ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಂದರ್ಭಗಳೆಲ್ಲವೂ ಕೂಡ ಇದ್ದೇ ಇರ್ತವೆ. ಅತಿಯಾದಂಥ ಧ್ಯಾನ ಹಾನಿಯಾಗತ್ತೆ. ಸರಿಯಾದ ವಿಧಾನ ಯಾವುದು? ನಿಮ್ಮ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿಯ ಅನುಸಾರವಾಗಿ ನೋಡಿ. ಎಲ್ಲಿವರೆಗೆ ನೀವು ಧ್ಯಾನ ಮಾಡಿದ್ರೆ ನಿಮ್ಗೆ ದೇಹಕ್ಕೆ ಆರೋಗ್ಯಪೂರ್ಣ ಅನ್ಸುತ್ತೆ, ಸ್ವಾಸ್ಥ್ಯವಾಗಿದ್ದೇನೆ ಅನ್ಸುತ್ತೆ, ನನ್ನ ಹೆಲ್ತ್ ಕಂಡೀಷನ್ ಏನಿದೆ ಅದು ಚೆನ್ನಾಗಿದೆ, ನನ್ಗಿರ್ತಕ್ಕಂಥ ಸಮಸ್ಯೆ ಏನಿದೆ ಅದು ಹೋಯ್ತು, ನಾನು ಇನ್ನೂ ಸ್ವಲ್ಪ ಧ್ಯಾನವನ್ನು ಮಾಡ್ಬೋದು ಅಂತ ನಿಮಗೆ ಸಕಾರಾತ್ಮಕ ಫೀಲಿಂಗ್ ಆಗ್ಬೇಕು. ನಾನೀಗ ಧ್ಯಾನ ಮಾಡಿದೆ, ನಾನು 1 ಗಂಟೆ ಧ್ಯಾನ ಮಾಡಿದೆ, ಇನ್ನೊಂದು ಗಂಟೆ ಧ್ಯಾನ ಮಾಡಿದ್ರು ಕೂಡ ಯಶಸ್ಸು ಲಭ್ಯ ಆಗತ್ತೆ ಅಂತ ಹೇಳ್ತಾರೆ. ಅಂದ್ರೆ ದೀರ್ಘ ಯಾರು ಧ್ಯಾನ ಮಾಡ್ತಾರೆ ಅವ್ರಿಗೆ ಹೆಚ್ಚು ಪ್ರಗತಿ ಅಂತ ಹೇಳ್ತಾರೆ. ಸರಿ, ನಾನು ಕೂತ್ಕೊಂಡು ಧ್ಯಾನ ಮಾಡೋಣ ಅಂತ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ನಿಮ್ಮ ಊರ್ಜೆ ಸಕಾರಾತ್ಮಕವಾಗಿದ್ದು ನಂತರದಲ್ಲಿ ಮುಂದಿನ ಹಂತವನ್ನ ಕ್ರಾಸ್ ಮಾಡ್ತಾ ಇರುತ್ತೆ. ಆಗ ಕ್ರಾಸ್ ಮಾಡೋದು ನೋಡ್ಬೇಕು, ಅದು ಸಕಾರಾತ್ಮಕವಾಗಿ ಮುಂದುವರಿತಾ ಇದೆಯೋ ಅಥವಾ ನಕಾರಾತ್ಮಕವಾಗಿ ಮುಂದುವರಿತಾ ಇದೆ ಅಂತ. ಈಗ 1 ಗಂಟೆ ಕೂತ್ಕೊಂಡು ನೀವು ಧ್ಯಾನ ಮಾಡಿ, ಅದರ ನಂತರದಲ್ಲಿ ನಿಮ್ಗೆ ಸೊಂಟ ನೋವು ಬಂತು, ಆ ಬೆನ್ನು ಮೂಳೆಗಳು ಬಾಧೆ ಬಂದು, ಕಣ್ಣುಗಳು ನೋವು ಬಂದು, ಅಥವಾ ಬೆರಳಲ್ಲೇ ಮುದ್ರೆ ಹಿಡಿದ್ರೆ ಇವು ನೋವು ಬಂದು, ಕಾಲು ಜೋವು ಬರ್ತಕ್ಕಂಥದ್ದು, ಈ ತರ ಸ್ಥಿತಿಗತಿ ಆದಾಗ ಏನಾಗುತ್ತೆ, ಅದು ನಿಮಗೆ ಸಕಾರಾತ್ಮಕ ಪರಿಣಾಮ ಕೊಡ್ತಾ ಇಲ್ಲ. ಒಂದ್ ವೇಳೆ ಕಾಲು ಜೋವು ಬರ್ತಾವೋ ಅದು ನಿಮ್ಗೆ ಕಾನ್ಶಿಯಸ್ಸೇ ಇಲ್ವೋ, ಆ ರೀತಿಯಾದಂಥ ಆಳವಾದಂತಹ ದೀರ್ಘವಾದಂತಹ ಗಹನವಾದಂತಹ ಧ್ಯಾನದಲ್ಲಿ ನೀವು ಮುಳುಗಿದ್ದೀರೋ ಆಗ ನಿಮ್ಗೆ ಗೊತ್ತಾಗೋದಿಲ್ಲ, ನಿಮ್ಗೆ ಎಚ್ಚರನೂ ಆಗೋದಿಲ್ಲ, ನಾನು ಧ್ಯಾನ ಮಾಡ್ತಾ ಇದ್ದೀನಿ ಅನ್ನೋದು ತಿಳಿದಿರೋದಿಲ್ಲ. ಆಗ ಪ್ರಶ್ನೆ ಇಲ್ಲ.
ಯಾವಾಗ ನಿಮಗೆ ಗೊತ್ತಾಗ್ತಾ ಇರುತ್ತೆ, ನೀವು ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಕಾಲುಗಳೆಲ್ಲವೂ ಕೂಡ ಜೋ ಬಂದಂಗೆ ಆಗೋದು, ಶರೀರದಲ್ಲಿ ಏನಾದ್ರೂ ಬಾಧೆ ಆಗೋದು, ಮಾನಸಿಕ ಚಂಚಲತೆ ಉಂಟಾಗೋದು, ಅಥವಾ ಏನಾದ್ರೂ ಒಂದು ಗಾಬರಿ ಆಗೋದು, ಬೆವರು ಬರೋದು, ಅಥವಾ ದುಃಖ ಬರೋದು, ಕೋಪ ಬರೋದು, ಅಥವಾ ಶಾಂತವಾದದಪ್ಪಲ್ಲ ತಟಸ್ಥವಾಗೋದು, ಒಂದ್ ರೀತಿ ಕಲಹ ಮನಸ್ಸಿನಲ್ಲೇ ಉಂಟಾಗೋದು, ಈ ತರ ಏನಾದ್ರೂ ಆಯ್ತು ಅಂತ ಅಂದ್ರೆ ಆಗ ನೀವು ಕಾರ್ಯವನ್ನ ನಿಲ್ಲಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು ಧ್ಯಾನದ. ಯಾಕೆಂದ್ರೆ ಆ ಸಂದರ್ಭಕ್ಕೆ ಎಷ್ಟು ನಿಮಗೆ ಧ್ಯಾನದ ಎನರ್ಜಿ ಬೇಕಾಗಿತ್ತು, ಪರಿವರ್ತನೆ ಎಷ್ಟು ಬೇಕಾಗಿತ್ತು ಅಷ್ಟನ್ನು ಮಾತ್ರ ಸ್ವೀಕರಿಸ್ತಕ್ಕಂತಹ ಸ್ಥಿತಿಯಲ್ಲಿ ಸೆಲ್ಗಳಿರ್ತವೆ. ಅದಕ್ಕೆ ಮೀರಿದಂತೆ ಈಗ ಒಂದು ಕೊಡಪಾನ ಇರುತ್ತೆ, ಅದಕ್ಕೆ ನೀರನ್ನ ತುಂಬ್ತೀರ, ಅದಕ್ಕೂ ಮೀರಿಯೂ ಕೂಡ ನೀವು ನೀರು ಹುಯ್ತಾ ಇದ್ರೆ ಏನಾಗುತ್ತೆ, ಅದೆಲ್ಲ ತುಳುಕಿ ಹೋಗುತ್ತೆ. ಹಾಗೆಯೇ ನಿಮ್ಮ ದೇಹಕ್ಕೆ ನಿಮ್ಮ ಸೆಲ್ಗಳು ಎಷ್ಟು ಆ ದಿನದ ಶಕ್ತಿ ಊರ್ಜೆಯನ್ನ ತುಂಬಿಕೊಳ್ಳಿಕ್ಕೆ ಯೋಗ್ಯವಾಗಿದ್ದಾವೆ ಅಷ್ಟು ಊರ್ಜೆಯ ಎನರ್ಜಿಯನ್ನ ತುಂಬಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಮಿಕ್ಕಂತೆ ಮಿಕ್ಕಂತೆ ಕೂಡ ನೀವು ತುಂಬ್ತಾನೆ ತುಂಬ್ತಾನೆ ಇದ್ರೆ ಅದು ಸಡನ್ ಪರಿವರ್ತನೆಗಳು ಆಗ್ತವೆ, ಸಡನ್ ಸ್ವೀಕರಿಸೋಕ್ಕೂ ಆಗೋದಿಲ್ಲ. ಹೆಚ್ಚು ಬಲವನ್ನ ಹೊಂದಿ ಒಂದು ದೊಡ್ಡ ಫುಟ್ಬಾಲ್ ಇರುತ್ತೆ ಅಂತ ಇಟ್ಕೊಳ್ಳಿ, ಹೆಚ್ಚು ಬಲವನ್ನ ಹೊಂದಿ ನಾನು ಇದೇ ಬಾಲ್ ಗಟ್ಟಿಯಾಗಿದೆ, ತುಂಬಾ ಗಾಳಿ ತುಂಬಿಕೊಂಡಿದೆ ಅಂತ ಫೋರ್ಸ್ಫುಲಿ ಹೀಗಂದ್ರೆ ಏನಾಗುತ್ತೆ, ಅದು ಸಿಡಿದು ಹೋಗುತ್ತೆ. ಹಾಗೆಯೇ ದೇಹದಲ್ಲೂ ಕೂಡ ವಿಪರೀತ ಪರಿಣಾಮಗಳು ಕೂಡ ಉಂಟಾಗ್ತವೆ. ಆ ಒಂದು ಹಂತಕ್ಕೆ ಹಂತಕ್ಕೆ ಅನುಗುಣವಾಗಿ ಧ್ಯಾನ ಮಾಡ್ಬೇಕು. ನಿಮಗೆ ಶುಭಕರವೋ ನೀವು 3 ಅಲ್ಲ 5 ಗಂಟೆಲಿ 7, 8, 10 ಗಂಟೆ ಕೂಡ ದಿನದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ಬೋದು. ಆದ್ರೆ ಅದರಿಂದ ನಿಮ್ಮ ಶಾರೀರಿಕ ನೋವಾಗಬಾರ್ದು, ನಿಮ್ಗೆ ಮನಸ್ಸಿಗೆ ನೋವಾಗಬಾರ್ದು, ಜೀವನದ ಮೇಲೆ ಪರಿಣಾಮ ಆಗಬಾರ್ದು. ಹಾಗೆಯೇ ದುಷ್ಟಶಕ್ತಿಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಅನ್ಯ ರೀತಿಯಾಗಿ ಬಾಧೆಗಳಾಗ್ತಕ್ಕಂಥದ್ದು, ಅಥವಾ ಜೀವನದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು, ಈ ತರದ ಏನಾದ್ರು ಸಡನ್ ಕಾಣಿಸ್ಕೊಂಡು ಅದನ್ನ ನಿಮ್ಗೆ ನಿಯಂತ್ರಣ ಮಾಡ್ಲಿಕ್ಕಾಗ್ಲಿಲ್ಲ, ಅಂತಹ ಒಂದು ಸಂಗತಿಗಳನ್ನ ನೀವು ನಿಭಾಯಿಸ್ಲಿಕ್ಕಾಗ್ಲಿಲ್ಲ ಅಂದ್ರೆ ಕಷ್ಟ ಸಾಧ್ಯ ಆಗುತ್ತೆ. ಆ ಥರ ಕಾಣಿಸ್ಕೊತಾ ಇದ್ರೆ ಅದು ಪಟ್ಟಂತ ಬಿಟ್ಬಿಡ್ಬೇಕು ಆ ಸಂದರ್ಭದಲ್ಲಿ. ಮತ್ತು ಬೇಕಾದಂಥ ಸುರಕ್ಷತೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ಕೋಬೇಕು. ದೈವದ ಅನುಗ್ರಹ ಮತ್ತೆ ಆ ಧಾರ್ಮಿಕ ಕಾರ್ಯಗಳನ್ನು ಮಾಡುವತ್ತ ಗಮನ ಹರಿಸ್ಬೇಕು. ನೋವಿಲ್ಲದಿದ್ದಂಥ ಪಕ್ಷದಲ್ಲಿ ಧ್ಯಾನ ಕಂಟಿನ್ಯೂ ಆಗಲಿ. ನೋವಿತ್ತು, ಶರೀರ ಕೃಶವಾಯ್ತು, ಅಥವಾ ಶರೀರದಲ್ಲಿ ವಿಪರೀತ ಪರಿಣಾಮಗಳು ಉಂಟಾದ್ವು, ಅದರಿಂದ ಮುಂದಿನ ದಿನಗಳಲ್ಲಿ ಆಹಾರ ಸೇವನೆ ಮಾಡ್ಲಿಕ್ಕಾಗ್ಲಿಲ್ಲ, ನಿದ್ದೆ ಮಾಡ್ಲಿಕ್ಕಾಗ್ಲಿಲ್ಲ, ಅಥವಾ ತಿರುಗಾಡ್ಲಿಕ್ಕಾಗ್ಲಿಲ್ಲ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಮನ್ಸಿಲ್ಲ, ಯಾವುದೇ ವಿಷಯಗಳಲ್ಲಿ ಆಸಕ್ತಿ ಬರ್ತಾ ಇಲ್ಲ ಅಂತ ಅಂದ್ರೆ ಅದು ಕೂಡ ಪಾಸಿಟಿವ್ ಅಲ್ಲ, ನೆಗೆಟಿವ್ ಆಗಿರುತ್ತೆ. ಏಕೆಂದ್ರೆ ಈ ಲೋಕದಲ್ಲಿ ಹುಟ್ಟಿದ ಮೇಲೆ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜವಾಬ್ದಾರಿಗಳಿದ್ದಾವೆ. ಆ ಜವಾಬ್ದಾರಿಗಳನ್ನ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಾ ಮಾಡ್ತಾ ಜವಾಬ್ದಾರಿಗಳನ್ನ ನಿಭಾಯಿಸಿ ಪೂರ್ಣಗೊಳಿಸಿದ ನಂತರನೇ ಈ ಒಂದು ಲೋಕದಿಂದ ಮುಕ್ತಿ. ಇಲ್ಲದಿದ್ದಂಥ ಪಕ್ಷದಲ್ಲಿ ಜವಾಬ್ದಾರಿಗಳು ಬಾಕಿ ಇದ್ರೆ ಆ ಭೂಮಿಯ ಭಾರ, ಹೆಣ್ಣಿನ ಭಾರ, ಮಣ್ಣಿನ ಭಾರ, ಗುರುವಿನ ಋಣ, ಭಾರ ಅಲ್ಲ ಋಣ ತಗೊಳ್ಳಿ ಅದನ್ನೆಲ್ಲ, ಗುರುವಿನ ಋಣ, ಹಾಗೆಯೇ ಧಾರ್ಮಿಕ ಋಣ ಇತ್ಯಾದಿ ಋಣಗಳೇನೇನಿರ್ತಾವೆ, ತಂದೆ ತಾಯಿ ಋಣ, ಆ ಮಾತಾಪಿತೃ ಋಣ, ಗುರು ಋಣ ಈ ಥರ ಎಲ್ಲ ನೀವು ಕೇಳ್ತೀರಲ್ವಾ? ಭೂಮಿ ಋಣ, ಭೂಮಿ ಕೊಟ್ಟಿರೋದೆ ನಮಗೆ ಬದುಕಲಿಕ್ಕೆ. ಹಾಗೆ ಈ ಪಂಚತತ್ವಗಳಿಗೆ ಸಂಬಂಧಪಟ್ಟಂತೆ ಏನೇನ್ ಋಣಗಳಿರ್ತಾವೆ ಅದೆಲ್ಲ ತೀರ್ಸ್ತಕ್ಕಂಥ ಕಾರ್ಯ ಮಾಡ್ಬೇಕು. ಅದನ್ನು ತೀರಿಸಿದ ನಂತರ ಮುಕ್ತಿಗೆ ದಾರಿ ಆಗ್ತಕ್ಕಂಥದ್ದು. ಹಾಗಾಗಿ ಅವುಗಳನ್ನು ಕೂಡ ಕಾರ್ಯವೈಖರಿಯನ್ನ ಮಾಡ್ಕೊಂಡ್ ಮಾಡ್ಕೊಂಡೆ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಸರಿಯಾಗುತ್ತೆ. ಈ ಏಕ್ದಮ್ ಜವಾಬ್ದಾರಿಗಳೆಲ್ಲವನ್ನು ಬಿಟ್ಟು ಧ್ಯಾನ ವಿಭಾಗಕ್ಕೆ ಹೋದ್ರೆ ಯಾವ ಗುರುನೂ ಸ್ವೀಕರಿಸೋದಿಲ್ಲ, ಸಕಾರಾತ್ಮಕ ಗುರುಗಳು ಸ್ವೀಕರಿಸೋದಿಲ್ಲ ನಿಮ್ಗೆ ಕಾಣಿಸುತ್ತೆ. ಅದಕ್ಕೆ ಎಷ್ಟೋ ಜನ ಮಾಡ್ಬೇಕಾದಂತ ಎಲ್ಲ ಜವಾಬ್ದಾರಿ, ಮದ್ವೆ ಆಗ್ಬಿಡ್ತಾರೆ, ಒಂದೆರಡು ಮಕ್ಳಾಗಿರ್ತಾವೆ, ಸಣ್ಣ ಸಣ್ಣ ಇರ್ತಾವೆ, ಇನ್ನು ವಿದ್ಯಾಭ್ಯಾಸ ಆಗಿಲ್ಲ, ಅವುಗಳಿಗೆ ಆಸ್ತಿ ಪಾಸ್ತಿ ಸರಿಯಾಗಿ ಮಾಡಿಲ್ಲ, ಅಥವಾ ಕುಟುಂಬದ ನಿರ್ವಹಣೆಯನ್ನು ಕೂಡ ಮಾಡ್ತಾ ಇಲ್ಲ. ಆ ಹೆಂಡತಿ ಮೇಲೆ ಬಿಟ್ಬಿಡೋದು, ಇಲ್ಲ ಹೆಂಡತಿ ಗಂಡನ ಮೇಲೆ ಬಿಟ್ಬಿಡೋದು, ಕೂತ್ಕೊಳ್ಳೋದು ಜಪಕ್ಕೆ ಧ್ಯಾನಕ್ಕೆ. ಆಗೇನಾಗತ್ತೆ, ಜವಾಬ್ದಾರಿನ್ನೇ ಮರೆತು ಮಿಂಚನ್ನ ಹಿಡಿಲಿಕ್ಕಾಗತ್ತಾ? ಆಗೋದಿಲ್ಲ. ಅದಕ್ಕೋಸ್ಕರ ಯಾರು ಜವಾಬ್ದಾರಿಯನ್ನ ಮರೆತು ಧ್ಯಾನಾಭ್ಯಾಸಕ್ಕೆ ಹೋಗಿ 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 ಒಂದ್ ವರ್ಷ 2 ವರ್ಷ ಕೂತ್ಕೋತಾರೆ, ಅವ್ರಿಗೆ ಏನು ಗೊತ್ತಾಗೋದಿಲ್ಲ. ಯಾಕೆ? ಅಲ್ಲಿರ್ತಕ್ಕಂಥ ಗುರುಗಳಾಗಿರ್ಬೋದು, ಶಕ್ತಿಗಳಾಗಿರ್ಬೋದು, ಬಾ ನೀನ್ ನನ್ನ ಸಂಪರ್ಕಕ್ಕೆ ಅಂತ ಕರೆಯೋದಿಲ್ಲ, ಬಾಗ್ಲನ್ನೇ ತೆಗೆಯೋದಿಲ್ಲ. ಸಕಾರಾತ್ಮಕ ಕೋಟೆ ಅಥವಾ ಸಕಾರಾತ್ಮಕ ಜಾಗದ ದ್ವಾರವನ್ನೇ ತೆಗೆಯೋದಿಲ್ಲ, ಅದಕ್ಕೆ ಸಂಪರ್ಕ ಕೂಡ ಸಿಗೋದಿಲ್ಲ. ಎಲ್ಲಿವರೆಗೆ ಅವರು ಎಲ್ಲರೂ ಅಷ್ಟೇ, ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳಿಂದ ಮುಕ್ತರಾಗಿ ಇಲ್ಲಿಂದ ಎಲ್ಲ ಜೀವಾತ್ಮಗಳ ಪರ್ಮಿಷನ್ ಪಡ್ಕೋಬೇಕು. ಜವಾಬ್ದಾರಿ ಮುಕ್ತ ಆಯ್ತು ಅಂತ ಅವ್ರೇನ್ ಕೊಡ್ತಾರೆ, ಅವ್ರಿಗೆ ಗೊತ್ತಿರುತ್ತಾ ಅಂತ ಕೇಳ್ತಾರೆ. ಜೀವಗಳಿಗೆ ಗೊತ್ತಿರುತ್ತೆ, ಅದೆಲ್ಲ ಆಗುತ್ತೆ, ಭಗವಂತ ತೇರ್ಗಡೆ ಮಾಡ್ತಾನೆ ಆ ರೀತಿಯಾಗಿ. ನಂತರದಲ್ಲಿ ಆ ರೀತಿಯಾಗಿ ಮುಕ್ತಿ ಎಂಬತಕ್ಕಂತಹ ಪಥಕ್ಕೆ ಹೋಗ್ಬೇಕಂದ್ರೆ ಇಲ್ಲಿನ ಜವಾಬ್ದಾರಿಗಳಿಂದ ಮುಕ್ತವಾಗಿ ಸಾಗಿದಾಗ ಆಗ ದೈವಶಕ್ತಿಗಳ ಅನುಗ್ರಹ, ಗೋಚರ, ಸಂಪರ್ಕ ಆಗ್ತಕ್ಕಂಥದ್ದು. ಯಾರು ಅಷ್ಟೊಂದು ಧ್ಯಾನ ಮಾಡ್ತೀರಾ, ಪ್ರಯತ್ನ ಮಾಡ್ತಾ ಇದ್ದೀರಾ, ನಿಮ್ಗೇನು ಸಂಪರ್ಕ ಹಾಕಿಲ್ಲ ಅಂದ್ರೆ ನೀವು ಜವಾಬ್ದಾರಿಯನ್ನು ನಡೆದಿಲ್ಲ ಅಂತ ಅರ್ಥ. ಇದನ್ನ ತಿಳ್ಕೊಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ತಂತ್ರ ಮತ್ತು ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬೋದು. ಆತ್ಮಗಳ ಹಾವಳಿ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ, ವ್ಯವಹಾರಗಳು ಚೆನ್ನಾಗ್ತವೆ. ಎರಡು ರೀತಿಯಾಗಿ ಆಗಲಿ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ, ಜಾಗೃತಿ ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.